Welcome to other channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಕ್ಯಾಪ್ಸಿಕಮ್ ಒಂದು ಡ್ರೈ ಪಲ್ಯ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಫಸ್ಟ್ ಇದನ್ನು ಹೋಳು ಮಾಡ್ಕೊಂಡು ಬರ್ತೇನೆ. ಒಂಚೂರು ವರ್ಜಿನ್ ಕೊಕೊನಟ್ ಆಯಿಲ್ ಹಾಕಂತ ಇದ್ದೆ ಫ್ರೆಂಡ್ಸ್. ಎಣ್ಣೆ ಬಿಸಿ ಆಯ್ತಲ್ಲ, ಹಾಕೊಂಡು ಇದನ್ನು ಸ್ವಲ್ಪ ಮುಚ್ಚಿಟ್ಟು ಬಿಡುವ. ನೋಡಿ ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬ, ಒಂಚೂರು ಅರಿಶಿನ ಹಾಕೊಂಬ. ನೋಡಿ ಫ್ರೆಂಡ್ಸ್, ಗೋಟ್ಕಾಯಿ ಮತ್ತು ಒಂದು ಏಳೆಂಟು ಬೆಳ್ಳುಳ್ಳಿ ಹುಡಿ ಮಾಡಿ ಇಟ್ಕೊಂಡಿದ್ದೆ. ಉಪ್ಪುರುಳಿ ಹೇಳಿ ಹೇಳ್ತೇವಲ್ಲ ಅದೇ ಫ್ರೆಂಡ್ಸ್, ಅದನ್ನು ಹಾಕೊಂಬ. ಒಂದು ಅರ್ಧ ಟೀ ಸ್ಪೂನ್ ಕೊತ್ತಂಬರಿ ಹುಡಿ ಹಾಕಂತ ಇದ್ದೆ ಫ್ರೆಂಡ್ಸ್. ಆಗಿ ಹೋಯ್ತು ಒಂದೇ ನಿಮಿಷದಲ್ಲಿ ನೋಡಿ ಪಲ್ಯ. ಅಷ್ಟು ಲಾಯ್ಕ್ ಆಗುತ್ತೆ ಫ್ರೆಂಡ್ಸ್. ಊಟಕ್ಕಾಗಲಿ ಚಪಾತಿಗಾಗಲಿ ಎಲ್ಲದಕ್ಕೂ ಒಳ್ಳೆ ಸೂಟ್ ಆಗ್ತಿದ್ದು. ನೋಡಿ ಫ್ರೆಂಡ್ಸ್, ಬೇರೆಲ್ಲ ಕತ್ತರಿಸೋದ್ರಿಂದ ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ಪಲ್ಯ ಆಗಿ ಹೋಯ್ತು, ಡ್ರೈ ಪಲ್ಯ. ಟ್ರಾನ್ಸ್ಫರ್ ಮಾಡ್ಕೊಂಬ ಫ್ರೆಂಡ್ಸ್. ಎಷ್ಟು ರುಚಿಯಾದ ಕ್ಯಾಪ್ಸಿಕಮ್ ಡ್ರೈ ಪಲ್ಯ ರೆಡಿ ಆಗಿದೆ. ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್. ನೀವು ಸಹ ಕಾಣಿಸ್ತಾ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮರಿಬೇಡಿ. Thank you.